public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ. ಬೆಂಗಳೂರು ಬಸವಧರ್ಮ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕು ತುಂಬಲ ಗ್ರಾಮದಲ್ಲಿರುವ ಮಹದೇವಸ್ವಾಮಿ ಅವರಿಗೆ 42ನೇ ಮಹಾಮನೆ ಅವರ ಮನೆಯಲ್ಲಿ ನಡೆದಂಥ ಗೌರವ ಸನ್ಮಾನ ಕಾರ್ಯಕ್ರಮದಲ್ಲಿ ಅವರಿಗೆ ಗೌರವ ಸನ್ಮಾನ, ಅಭಿನಂದನಾ ಪತ್ರ ಹಾಗೂ ನಿತ್ಯ ಕಲ್ಯಾಣ ಜನಜಾಗೃತಿ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಬೆಂಗಳೂರು ಬಸವಧರ್ಮ ಚಾರಿಟಬಲ್ ಟ್ರಸ್ಟ್ನ ರಾಜ್ಯ ಸಂಚಾಲಕರಾದ ಬಸವಪ್ರಿಯ ನಾಗರಾಜು, ಮಳವಳ್ಳಿ ಬಸವ ಕೇಂದ್ರ ಪ್ರಧಾನ ಕಾರ್ಯದರ್ಶಿಯಾದ ಮಿಲಿಟರಿ ಸುರೇಶ್, ಮಹೇಶ್ ಸೇರಿದಂತೆ ಅವರ ಕುಟುಂಬ ವರ್ಗದವರು ಹಾಜರಿದ್ದರು.
ಲಿಂಗಾಯ ನಮಃ. ಅಧ್ಯಕ್ಷರು ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ನಾಚ್ಕೋಬೇಡಿ.
ಬಸವಣ್ಣ, ಶ್ರೀಮತಿ ಶಿಲ್ಪ ಮಹದೇವಸ್ವಾಮಿ, ಶ್ರೀಮತಿ ಶಿವಮ್ಮ ಬಸವಣ್ಣ ಸೇರಿದಂತೆ ಅನೇಕ ಜನರು ಮತ್ತು ಕುಟುಂಬ ವರ್ಗದವರು, ಶರಣ ಶರಣೆಯರು ಭಾಗವಹಿಸಿದರು.
ಸರ್ವಪ್ರಥಮವಾಗಿ ಬಸವಾದಿ ಪ್ರಮಥರನ್ನ ಹಾಗೆ ನನ್ನ ಪರಮ ಆರಾಧ್ಯ ದೇವ ಲಕ್ಷಾಂತರ ಬಡ ವಿದ್ಯಾರ್ಥಿಗಳಿಗೆ ತ್ರಿವಿಧ ದಾಸೋಹವನ್ನು ಉಣಬಡಿಸಿ ನಮ್ಮ ನಿಮ್ಮೆಲ್ಲರ ನಡುವೆಯೇ ಬಾಳಿ ಬದುಕಿ ನಡೆದಾಡಿದ ದೈವವೆನಿಸಿದ ಸಿದ್ಧಗಂಗಾ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಗಳನ್ನು ಹೃನ್ಮನಗಳಲ್ಲಿ ಸ್ಮರಿಸಿಕೊಳ್ತಾ, ಈ ದಿನ 42ನೇ ಕಾರ್ಯಕ್ರಮವಾಗಿ ಆಷಾಢ ಮಾಸದ ಮನೆಗಳಲ್ಲಿ ಮಹಾಮನೆ ಎನ್ನುವ ಕಾರ್ಯಕ್ರಮವನ್ನು ತಮ್ಮ ಗ್ರಾಮದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಇದೆಲ್ಲ ಒಂದು ಪೂರ್ವಜನ್ಮದ ಪುಣ್ಯ ಈ ಥರದ ವಿಚಾರಗಳ. ಈಗ ನಿಮ್ಮ ಗ್ರಾಮನ ನಾನು ಮೊದಲನೇ ಬಾರಿ ಭೇಟಿಯಾಗ್ತಾ ಇರೋದು, ನೋಡ್ತಾ ಇರೋದು, ತಮ್ಮ ಮನೆಗೆ ಬಂದಿದ್ದೀವಿ, ಮಾಡ್ತಾ ಇದ್ದೀವಿ. ನಾವೆಲ್ಲ ಸಾಮಾನ್ಯವಾಗಿ ಮನೆ ಅಂತ ತಿಳ್ಕೊಂಬಿಟ್ರೆ ಮನೆ ಅಂದರೆ ಎಲ್ಲ ಗೃಹ, ನಾವೇನೋ ಒಂದು ಸಡ್ಡು, ಒಂದು ಆಶ್ರಯ ಅಥವಾ ಒಂದು ವಸತಿ ಅಂತ ತಿಳ್ಕೊಂಡಿದ್ದೀವಿ. ಮಾ ನೆ ಅಂತ ಹೇಳ್ತಾರೆ. ಮನಸ್ಸಿಗೆ ನೆಮ್ಮದಿಯನ್ನು, ಮಾ ಎಂದರೆ ಮನಸ್ಸಿಗೆ, ನೆ ಎಂದರೆ ನೆಮ್ಮದಿಯನ್ನು, ಮಾ ಎಂದರೆ ಮನುಷ್ಯನಿಗೆ ನೆಲೆಯನ್ನು ನೀಡುವಂಥದ್ದು. ನಮ್ಮೆಲ್ಲರನ್ನೂ ಸೇರಿಸ್ಕೊಂಡು, ನಾವೊಬ್ಬರೇ ಅಲ್ಲ, ಎಲ್ಲರನ್ನ ತಂದೆ ತಾಯಿಯಿಂದ ಹಿಡ್ಕೊಂಡು ಆ ತಾತ ಅಜ್ಜಿ ಮಾವ ಚಿಕ್ಕಪ್ಪ ದೊಡ್ಡಪ್ಪ ಅತ್ತೆ ಮಾವ ಏನು ಸಕುಟುಂಬ ಅವಾಗ ಹಿಂದಿನ ಕಾಲದಲ್ಲಿ ಇತ್ತು, ಆ ರೀತಿಯಾಗಿ ಅಣ್ಣ ತಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಈ ರೀತಿಯಾಗಿ ಅವ್ರ ಮಕ್ಕಳು ಅವ್ರ ಮಕ್ಕಳು ನಾದ್ನಿ ಅತ್ತಿಗೆ ಬಾಮೈದ ಅಂತೆಲ್ಲ ಇದ್ರಲ್ಲ, ಆ ಸಕುಟುಂಬ ಸಮೇತರಾಗಿ ನಾವು ಎಲ್ಲ ಒಂದು ದುಡಿಮೆಯನ್ನು ಮಾಡಿಕೊಂಡು ಬಂದು ನೆಮ್ಮದಿಯಾಗಿರಬೇಕು ಅಂತ ಅಂದರೆ ಈ ಪಂಚಭೂತಗಳಿಂದ ಆಶ್ರಯವನ್ನು ಪಡ್ಕೊಳ್ಳೋದಕ್ಕೆ, ಗಾಳಿಯಿಂದಾಗಲಿ ಬೆಂಕಿಯಿಂದಾಗಲಿ ನೆರಳಿಂದಾಗಲಿ ಬಿಸಿಲಿಂದಾಗಲಿ ಇರೋದಕ್ಕೆ ಒಂದು ನೆಲೆ ಮಾಡ್ಕೋತಿದ್ವಿ. ಆ ನೆಲೆಯೇ ಮನೆ ಅಂತ ಹೇಳ್ತಿದ್ವಿ. ಆದರೆ ಮಹಾಮನೆ ಅಂತ ಅಂದ್ಬಿಟ್ಟು ಬಂತು. ಆ ಮಹಾಮನೆ ಕಾನ್ಸೆಪ್ಟ್ ಹಿಂದಿನ ಕಾಲದಲ್ಲಿ ಇತ್ತು. ನಾವೆಲ್ಲ ಇಷ್ಟೆಲ್ಲ ಜನ ಕೂಡು ಕುಟುಂಬವಾಗಿದ್ವಲ್ಲ, ಆಗ ಮಹಾಮನೆ ಇತ್ತು. ಬಟ್ ಈ ಮಹಾಮನೆ ಅನ್ನೋದನ್ನು ನಮ್ಮ ಇದ್ರಲ್ಲಿ ಮಾಡ್ಕೊಂಡಿದ್ದೀವಿ ಅಂತ ಅಂದರೆ, ಮಹಾಮನೆ ಅಂತ ಅಂದರೆ ಅದು ಸಣ್ಣ ಗುಡಿಸಲಾಗಿರಲಿ, ದೊಡ್ಡ ಮನೆಯೇ ಆಗಿರಲಿ, ತಾರಸಿನೇ ಆಗಿರಲಿ, ಬಂಗ್ಲೆನೇ ಆಗಿರಲಿ, ಅದು ಮನೆ ಅಂತಲೇ ಕರೆಸ್ಕೊಳ್ತದೆ. ಬಟ್ ಮಹಾಮನೆ ಅಂತ ಅಲ್ಲಿ ಯಾವಾಗ ಅನ್ಸ್ಕೊಳ್ಳುತ್ತೆ ಅಂದರೆ, ನಾವೆಲ್ಲರೂ ಈಗ ನೀವೆಲ್ಲ ಗ್ರಾಮದಿಂದ ಎಲ್ಲ ಕಡೆಯಿಂದನೂ ಬಂದಿದ್ದೀರಾ, ಸೇರಿದ್ದೀರಾ, ನಾವೆಲ್ಲ ಸೇರಿದ್ದೀವಿ ಅಂದರೆ ಮಹಾಮನೆ. ಈ ಮಹಾಮನೆ ಎನ್ನುವ ಒಂದು ಸಂಕಲ್ಪ ನಮ್ಮ ಪರಮ ಪೂಜ್ಯ ಆದಿ ಜಗದ್ಗುರು ಜಗತ್ತಿಗೆ ಒಂದು ಸಾಮಾಜಿಕವಾದ, ಆರ್ಥಿಕವಾದ, ಧಾರ್ಮಿಕವಾದಂಥ ಕ್ರಾಂತಿಯನ್ನು ಮೂಡಿಸಿದಂಥ ವಿಶ್ವಗುರು ಬಸವಣ್ಣನವರಿಂದ ಮೂಡಿದಂಥದ್ದು. ಅಂದರೆ ಇವರು ಕಟ್ಟಿದಂಥ, ತಮ್ಮೆಲ್ಲರಿಗೂ ಗೊತ್ತಿದೆ, ಅನುಭವ ಮಂಟಪ ಅಂತ. ಅನುಭವ ಮಂಟಪದಲ್ಲಿ 1,96,000 ಶರಣರು ಹಾಗೂ 777 ಅಮರಗಣಗಳು ಅಂತ ಅನ್ನೋರಿದ್ರು. ಅವರೆಲ್ಲರೂ ಒಂದೇ ಕಡೆಯಿಂದ ಒಂದೇ ಊರಿಂದ ಬಂದವರಲ್ಲ.
ಕಲ್ಯಾಣದ ಪಟ್ಟಣದ ಒಂದೇ ಕಡೆಯಿಂದ ಬಂದವರಲ್ಲ, ದೇಶದ ನಾನಾ ಮೂಲೆಗಳಿಂದ ಬಸವಣ್ಣನವರ ಕೀರ್ತಿಯನ್ನು ತಿಳ್ಕೊಂಡು ಅಲ್ಲಿಗೆ ಸೇರಿದಂಥ ಶರಣರು. ಬೆಳಗ್ಗೆಯಿಂದ ಸಂಜೆಯ ತನಕ ಅವರು ತಮ್ಮ ಕಾಯಕದಲ್ಲಿ ನಿಯೋಗ ಆಗ್ತಿದ್ರು. ಕಾಯಕ ಆದಮೇಲೆ ಬಂದು ತಮ್ಮ ಅನುಭವಗಳನ್ನು ಅನುಭವದ ರೂಪದಲ್ಲಿ ವ್ಯಕ್ತಪಡಿಸೋದಕ್ಕೆ ಅಂದಿನ ಸ್ಥಿತಿಗತಿಗಳಲ್ಲಿ, ಅಂದಿನ ಕಾಲಮಾನದಲ್ಲಿ ಏನಿತ್ತು, ಈ ಲೋಕದ ಅಂಕುಡೊಂಕುಗಳನ್ನು ತಮ್ಮ ಸರಳವಾದ ವಿಚಾರದಲ್ಲಿ ತಿಳಿಸುವಂಥದ್ದಕ್ಕೆ ಒಂದು ಏನಾದರೂ ಬರೆದಿಡಬೇಕಲ್ಲ. ಈಗ ನಾನು ಮಾತಾಡ್ತಾ ಇದ್ದೀನಿ ಅಂದರೆ ಇಲ್ಲಿ ರೆಕಾರ್ಡ್ ಆಗ್ತಾ ಇದೆ, ಏನಾದರೂ ಒಂದು ಬರೆದಿಡಬೇಕಲ್ಲ. ಆ ರೀತಿಯಾಗಿ ವಚನಗಳು ಅನ್ನುವ ರೂಪದಲ್ಲಿ ವಚನಗಳು ರಚಿಸಲ್ಪಟ್ಟು ಆ ಎಲ್ಲ ಸಂಘಟಿತರಿಗೆ ಎಲ್ಲರಿಗೂ ಸಾಮೂಹಿಕವಾಗಿ ದಾಸೋಹ ಅನ್ನೋದು ನಮ್ಮ ವೀರಶೈವ ಲಿಂಗಾಯತ ಧರ್ಮ. ಸಕಲ ಜಾತಿಯವ್ರಿಗೂ ನಾವು ಎಲ್ರಿಗೂ ಒಂದು ಹೋಟ್ಲು ಮಾಡಿರಲಿ, ನಾವೆಲ್ಲ ಜಾತಿಯವ್ರಿಗೂ ಅನ್ನ ಹಾಕ್ತೀವಿ, ಹಾಕ್ತೀವೋ ಇಲ್ವೋ? ನಾವು ಹಣ ತಗೋತೀವಿ, ಅದು ಬೇರೆ ಪ್ರಶ್ನೆ. ಬಟ್ ಹಸಿದು ಬಂದವನಿಗೆ ಆ ಸಮಯಕ್ಕೆ ಸರಿಯಾಗಿ ಊಟ ಹಾಕ್ತೀವಿ. ಹಾಗೆ ಸಕಲ ಜಾತಿಯವ್ರಿಗೂ ಅನ್ನ ಹಾಕಿದಂಥ ಕಾನ್ಸೆಪ್ಟು ಮಹಾ ದಾಸೋಹ ಅನ್ನುವುದು ಈ ಮಹಾಮನೆಯಿಂದ ಬಂತು. ಎಲ್ಲಿ ದಾಸೋಹ ಗೃಹ ಮತ್ತು ಎಲ್ಲ ಸಜ್ಜನರು ಸೇರ್ಕೊಂಡು ಒಂದು ಕಡೆ ಸಾಮೂಹಿಕವಾಗಿರ್ತಿದ್ರು, ಅದಕ್ಕೆ ಮಹಾಮನೆ ಅಂತ. ಹಾಗಾಗಿ ಈಗ ನಮ್ಮ ಶರಣರ ಮನೆಯಲ್ಲಿ ಇದು ಮಹಾಮನೆಯಾಗಿದೆ. ಯಾಕೆಂದ್ರೆ ನಾವೆಲ್ಲ ಶರಣರು ಎಲ್ಲ ಮೂಲೆಗಳಿಂದ ಸೇರ್ಕೊಂಡಿದ್ದೀವಿ. ನಾನು ಬೆಂಗಳೂರಿನಿಂದ ಬಂದಿದ್ದೀನಿ, ಅಣ್ಣ ಅವರು ಮಳವಳ್ಳಿಯಿಂದ ಬಂದಿದ್ದಾರೆ, ಅವರು ನಮ್ಮ ಕರ್ನಾಟಕದಾದ್ಯಂತ ಸುತ್ತಾ ಇರ್ತಾರೆ. ಈಗ ನಾವೆಲ್ಲ ಈಗೆಲ್ಲ ಸೇರಿಕೊಂಡು ಇದೊಂದು ಮಹಾಮನೆಯ ರೀತಿಯಲ್ಲಾಗಿದೆ. ಶರಣರೇ, ಬಸವಣ್ಣವರು ಅಂತ ಅಂದರೆ ನಾವೆಲ್ಲ ಲಿಂಗಾಯತ ಧರ್ಮದಲ್ಲಿ ಹುಟ್ಟು ಬಂದು ನಾವು ದಿಟ ಲಿಂಗಾಯತರಾಗಿಲ್ಲ, ಗೂಟ ಲಿಂಗಾಯತರಾಗಿದ್ದೀವಿ. ಲಿಂಗಾಯತಕ್ಕೆ ಲಾಂಛನ ಅಂದರೆ ಏನು? ನಾವು ಲಿಂಗಾಯತರು ಅಂತ ಅನ್ನಿಸ್ಕೊಳ್ಳೋದಕ್ಕೆ ಕಾರಣ ಏನು? ಎಲ್ಲಾದರೂ ಹೋಗ್ತಾ ಇದ್ರೆ, ನೋಡ್ತಾ ಇದ್ರೆ, ನಮ್ಮ ಕೊರಳಲ್ಲಿ ಲಿಂಗ ಇದ್ರೆ, ಲಿಂಗು ಕಟ್ಕೊಂಡಿದ್ರೆ ತಾನೇ ನಾವು ಲಿಂಗಾಯತರು. ಅದು ಶಿವರಾತ್ರಿಗೋ ಇಲ್ಲ ಹಬ್ಬ ಹರಿದಿನಗಳಲ್ಲಿ ಮಾತ್ರ ಗೂಟದಲ್ಲಿ ನೇತಾಕ್ಬಿಟ್ಟು ಮುಂದ್ಗಡೆ ಕೆಲಸ ಮಾಡಬೇಕಾದ್ರೆ ಹೊಡಿತದೆ ಕಣೆ, ಅಡ್ಲಾಗ್ ಬರುತ್ತೆ ಅಂದ್ಬಿಟ್ಟು ಬಿಟ್ಬಿಡ್ತಾರೆ. ನಿಮಗೆಲ್ಲ ಲಿಂಗಧಾರಣೆ ಆಗಿದೆ, ಬಟ್ ನೀವು ಇನ್ನೂ ಲಿಂಗ ಧರಿಸ್ಕೊಂಡಿಲ್ಲ. ಧರಿಸಿದ್ದೀರಾ? ಹಾಂ, ಯಾಕೆಂದ್ರೆ ನಮ್ಮ ಹಳೆಯ ಮೈಸೂರು ಭಾಗದಲ್ಲಿ ಇದನ್ನು ಧರಿಸ್ಕೋಬೇಕು. ಹಳೆ ಮೈಸೂರು ಭಾಗದಲ್ಲಿ ಅಂತಲ್ಲ, ಎಲ್ಲ ಕಡೆಯೂ ಧರಿಸ್ಕೋಬೇಕು. ಇಲ್ಲಿ ನಮ್ಮ ಶರಣ ಪರಂಪರೆ ಮತ್ತು ಮಠ ಪರಂಪರೆಗಳು ತುಂಬ ಚೆನ್ನಾಗಿರೋದ್ರಿಂದ ತಾವೆಲ್ಲರೂ ಧರಿಸ್ಕೋಬೇಕು. ನಾವು ದಿಟ ಲಿಂಗಾಯತರು, ನಾವು ಇಷ್ಟಲಿಂಗ ಧಾರಣೆ ಮಾಡ್ಕೋತೀವಿ ಅಂತಂದರೆ. ಅದನ್ನು ಬಿಟ್ಬಿಟ್ಟು ಗೂಟದಲ್ಲಿ ನೇತಾಕೊಂಡ್ರೆ ಗೂಟ ಲಿಂಗಾಯತರು. ಒಬ್ಬ ಬೇಡ ಇದ್ನಂತೆ, ಅವನು ತನ್ನ ಬಂದೂಕ ತಗೊಂಡು ಶಿಕಾರಿ ಮಾಡಬೇಕು ಅಂತ, ಹುಲಿಗೆ ಶಿಕಾರಿ ಮಾಡಬೇಕು ಅಂತ ಕಾಡಿಗೆ ಹೋದ. ಕಾಡಿಗೆ ಹೋದ ನಂತರ ಎದುರುಗಡೆಯಿಂದ ಹುಲಿ ಬಂತು. ಸುಮಾರು ದೂರ ಒಳಗಡೆ ಹೋದ ಕಾಡಿಗೆ, ಅಡವಿಗೆ. ಅಲ್ಲಿ ಎದುರುಗಡೆಯಿಂದ ಹುಲಿ ಬಂತು. ಹುಲಿ ಬಂದಾಗ ತಡಿಯ ಒಂದು ಕೋವಿ ತೊಗೊಂಡು, ನನ್ನ ಬಂದೂಕ ತೊಗೊಂಡು ಅದು ಹೊಡಿಬೇಕು ಅಂತ ಅಂದ್ಬಿಟ್ಟು ಹಿಂಗೆ ಕೈ ಹಾಕ್ತಾನೆ, ಕೋವಿ ತಂದಿರಲ್ಲ. ಭಯ ಆಗೋಗುತ್ತೆ, ಏನು ಮಾಡೋದು, ಎದುರಿಸ್ಬೇಕಲ್ಲ ಅಂತ. ತನ್ನ ಜೋಬ್ ಹುಡ್ಕೊಂಡು ನೋಡ್ತಾನೆ, ಅದರಲ್ಲಿ ಅವನಿಗೆ ಬಂದೂಕು ಇಟ್ಕೊಳ್ಳೋಕ್ಕೆ ಲೈಸೆನ್ಸ್, ಇನ್ಶೂರೆನ್ಸ್ ಮಾಡಿರ್ತಾನೆ.
ಫುಲ್ ಕವರ್ ಮಾಡಿ ಕಟ್ ಮಾಡಿ.
ಪೂರ್ತಿ.
ಕವರ್ ಕಟ್ ಮಾಡಿ.
ಅದನ್ನು ತೋರಿಸ್ತಾನೆ ಎಲ್ಲ.
ಹುಲಿಗೆ ನೋಡಿ, ನನ್ನ ಹತ್ರ ಇನ್ಸೂರೆನ್ಸ್ ಇದೆ, ಇನ್ಸೂರೆನ್ಸ್ ಇದೆ, ಇನ್ಸೂರೆನ್ಸ್ ಇದೆ ಅಂತ. ಆದರೆ ಹುಲಿ ಅದು ಇನ್ಸೂರೆನ್ಸ್ ನೋಡ್ಬಿಟ್ಟು ಎದುರ್ಕೊಳ್ಳುತ್ತಾ? ಏನು ನೋಡಿ ಎದುರ್ಕೊಳ್ಳುತ್ತೆ ಹೇಳಿ? ಕೋವಿ ನೋಡಿ ಎದುರ್ಕೊಳ್ಳುತ್ತೆ. ಸೊ ಆ ರೀತಿಯಾಗಿ ನಮಗೆ ಕೊಟ್ಟಂಥ ಕೋವಿ ಯಾವುದು? ಲಿಂಗು. ಇಷ್ಟಲಿಂಗವನ್ನೇ ಬಿಟ್ಬಿಟ್ಟು, ನಮ್ಮ ಶಿವನನ್ನೇ ಬಿಟ್ಬಿಟ್ಟು, ಆತ್ಮಲಿಂಗವನ್ನೇ ಬಿಟ್ಕೊಂಡು ನಾವು ಲಿಂಗಾಯತರು ಅಂತ ಅಂದ್ರೆ ನಾವು ಲಿಂಗಾಯತರಲ್ಲ. ಡಾಕ್ಟರ್ ಮನೆಯಲ್ಲಿ ಹುಟ್ಟವರೆಲ್ಲ. ಓಂ ಶ್ರೀ ಗುರು
ಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣರಾದಂಥ ಮಾದೇಸ್ವಾಮಿ ಅಣ್ಣವರು ಈ ವಿಚಾರವಾಗಿ ಒಂದು ಎರಡು ಮಾತನ್ನ
ಹೇಳಿ, ಹೇಳಿ, ಹೇಳಿ. ಶ್ರೀ ಹೇಳಿ, ಶ್ರೀ ಗುರು ಬಸವಲಿಂಗಾಯ ಹೇಳಿ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವ ಗುರು ಬಸವಲಿಂಗಾಯ
ನಮಃ.
ಬಸವ ಬಸವ ಲಿಂಗಾಯ ನಮಃ.
ಶರಣು ಬಸವಲಿಂಗಾಯ ನಮಃ. ಓಂ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಬಸವಲಿಂಗಾಯ ನಮಃ. ಓಂ ಶ್ರೀ
ಗುರು ಬಸವಲಿಂಗಾಯ ನಮಃ. ಶ್ರೀ
ಗುರು ಬಸವ
ಹೇಳಿ, ಹೇಳಿ. ಬಸವ ನಮ ಶಿವಾಯ ಹೇಳಿ. ಬಸವ ಓಂ ನಮ ಶಿವಾಯ. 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 ಶ್ರೀ ಗುರು ಬಸವೇಶ್ವರ ಅಲ್ಲ ಮಹಾಪ್ರಭು ಚನ್ನ ಬಸವೇಶ್ವರ ಷಡಸ್ಥಳ ಶಿವಯೋಗಿ ಚನ್ನ ಬಸವೇಶ್ವರ ಶಿವಯೋಗಿ ಸೋಲಾಪುರ ಸಿದ್ದರಾಮೇಶ್ವರ ಅಕ್ಕ ಮಹಾದೇವಿ ಅಕ್ಕನಾಗಮ್ಮ ಶಿವಯೋಗಿ ಮಹದೇಶ್ವರ ಸಿದ್ಧಲಿಂಗೇಶ್ವರ ಗುರುಮಲ್ಲೇಶ್ವರ ಎಲ್ಲ ಬಸವಾದಿ ಶರಣರಿಗೆ ಶರಣಾರ್ಥಿಗಳು. ಶ್ರೀ ಗುರು ಬಸ 1 ಲಕ್ಷದ ಮೇಲೆ, 1 ಲಕ್ಷದ ಮೇಲೆ 96 ಹೇಳಿ ಸಾವಿರದ ಪ್ರಣಮಗಳಿಗೆ ಶರಣಾರ್ಥಿಗಳು. ವಿಶ್ವಧರ್ಮಕ್ಕೆ ಜಯವಾಗಲಿ. ನಮ್ಮ ಕರ್ಮಭೂಮಿ ಹೇಳಿ, ನಮ್ಮ ಕರ್ಮಭೂಮಿ ಬಸವ ಕಲ್ಯಾಣ, ನಮ್ಮ ಐಕ್ಯ ಮಂಟಪ ಕೂಡಲ ಸಂಗಮ ದೇವ ಐಕ್ಯ ಉಳಿವಿ ವಚನ ಕ್ಷೇತ್ರ ಉಳಿವಿ ಚನ್ನಬಸವೇಶ್ವರ. ಹಾಗೂ ನಿಮಗೆಲ್ಲ ಒಂದು ಮಹಾಮನೆಯ ಪರವಾಗಿ ಲಿಂಗ ಭಕ್ತರಿಗೆ ಶರಣು ಶರಣಾರ್ಥಿಗಳು. ಲಿಂಗವನ್ನು ಪ್ರತಿ ದಿನ ಪೂಜೆ ಮಾಡಿ ಲಿಂಗ ಮನೆ ದೊಡ್ಡ ಪವಿತ್ರ, ಎಲ್ಲವೂ ನಿಮಗೆಲ್ಲ ಪವಿತ್ರ ಆಗಿದೆ. ಈ ಮನೆಯ ಕಾರ್ಯಕ್ರಮ ಎಲ್ಲ ಪವಿತ್ರ ಆಗಿದೆ. ಅದರಿಂದ ಈಗ ಅವರಿಗೆ ಒಂದು ಇವರು ಒಂದು ಎರಡು ಮಾತಾಡಿ ಹೇಳಿ.
ಧನ್ಯವಾದ ಹೇಳಿ.
ಧನ್ಯವಾದ.
ಹೇಳಿ.
ಹೇಳಿ ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಬೆಂಗಳೂರು ಬಸವ ಕೇಂದ್ರ ವತಿಯಿಂದ ನಮ್ಮನ್ನು ಆಯ್ಕೆ ಮಾಡಿ ನಮ್ಮ ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮ ಮಾಡಿ ನನಗೆ ಬಸವಣ್ಣನವರ ಭಕ್ತಿಯಿಂದ ಸನ್ಮಾನವನ್ನು ಸ್ವೀಕರಿಸುತ್ತೇವೆ.
ಬೆಂಗಳೂರು ಬಸವ ಕೇಂದ್ರ ವತಿಯಿಂದ ನಮ್ಮನ್ನು ಆಯ್ಕೆ ಮಾಡಿ ನಮ್ಮ ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮ ಮಾಡಿ ನನಗೆ ಬಸವಣ್ಣನವರ ಭಕ್ತಿಯಿಂದ ಸನ್ಮಾನವನ್ನು ಸ್ವೀಕರಿಸುತ್ತೇವೆ.
ನಮ್ಮ ಕೇಂದ್ರ ಬಿಂದುವಾದ ನಮ್ಮ ಸುರೇಶ್ ಅವರು ಒಳ್ಳೆಯ ಅನುಭವ ನೀಡಿದ್ದಾರೆ.
ನಮ್ಮ ಕೇಂದ್ರ ಬಿಂದುವಾದ ಸುರೇಶ್ ಅವರು ಒಳ್ಳೆಯ ಅನುಭವ ನೀಡಿದ್ದಾರೆ.
ನಮ್ಮ ಪರಶುಮೂರ್ತಿಯವರು ಭಕ್ತಿಯಿಂದ ಬಸವನ ಭಾವಚಿತ್ರಕ್ಕೆ ಒಳ್ಳೆಯ ವಚನ ಮೂಲಕವಾಗಿ ಪೂಜೆ ಮಾಡಿ ನಮಗೆಲ್ಲ ಒಳ್ಳೇದು ಮಾಡಿದ್ದಾರೆ.
ಪರಶುಮೂರ್ತಿಯವರು ಭಕ್ತಿಯಿಂದ ಬಸವನ ಭಾವಚಿತ್ರಕ್ಕೆ ವಚನ ಮೂಲಕವಾಗಿ ಪೂಜೆ ಮಾಡಿ ನಮಗೆ ಒಳ್ಳೇದು ಮಾಡಿದ್ದಾರೆ.
ಹಾಗೂ ಲಿಂಗ ಭಕ್ತರಿಗೆ ಶುಭವಾಗಲಿ.
ಲಿಂಗ ಭಕ್ತರಿಗೆ ಶುಭವಾಗಲಿ.
ಈಗ ಪಶುಮೂರ್ತಿ ವಚನ ಆಡಿ, ಒಂದು ವಚನ.
ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಜಗದಗಲ ಮುಗಿಲಗಲ ಮಿಗಲಗಲ ನಿಮ್ಮಗಲ, ಪಾತಾಳದಿಂದ ತತ್ತ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಜಗದಗಲ ಮುಗಿಲಗಲ ಮಿಗಿಲಗಲ ನಿಮ್ಮಗಲ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ, ನೀವೆನ್ನ ಕರಸ್ಥಳಕ್ಕೆ ಬಂದು ಚುಡುಕಾದಿರಯ್ಯ ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.
ವಿಭೂತಿಯನ್ನು ಕೊಡಿ ಅಂತ ಅಂದ್ಬಿಟ್ಟು ವಿಭೂತಿಯನ್ನು ತಗೊಂಡು ಆ ಮಗುವಿನ ಹಣೆಗೆ ಧಾರಣೆ ಮಾಡ್ತಾರೆ. ಆ ಮಗುವಿನ ಹಣೆಗೆ ಧಾರಣೆ ಮಾಡಿದ ನಂತರ ಮಗು ತಾನಾಗಿ ಅಳುವುದನ್ನು ನಿಲ್ಲಿಸುತ್ತೆ. ಅಂದರೆ ಬಸವಣ್ಣನವರು ಎಷ್ಟು ಭಕ್ತಿ ಪ್ರಿಯರಾಗಿದ್ದರು ಅಂತ ಅಂದರೆ, ಅವರ ಸಾಂಕೇತಿಕವಾಗಿ ಆ ಹುಟ್ಟಿದ ಮಗುವೇ ವಿಭೂತಿಯನ್ನು ಧರಿಸಿದ ನಂತರ ಅಳುವನ್ನು ನಿಲ್ಲಿಸುತ್ತೆ, ತಾಯಿ ಹಾಲನ್ನು ಕುಡಿತು ಬೆಳೀತಾ ಇರ್ತದೆ. ಆಗ ಆ ಋಷಿಗಳು ಅವರಿಗೆ ಹೇಳ್ತಾರೆ, ಮಾದಲಾಂಬಿಕೆ, ನೀನು ಎಂದಿಗೂ ಕೂಡ ಮಗುವಿಗೆ ಸ್ನಾನ ಮಾಡಿಸಿದ, ಪ್ರತಿನಿತ್ಯ ಸ್ನಾನ ಮಾಡಿಸಿದ ನಂತರ ಅದಕ್ಕೆ ವಿಭೂತಿ ಧಾರಣೆಯನ್ನು ಮಾಡಬೇಕು ಅಂತ. ಅದಕ್ಕೆ ನಮ್ಮ ಲಿಂಗಾಯತರ ನೊಸಲಿಗೆ ವಿಭೂತಿಯ ಶೃಂಗಾರ ಅಂತ ಅಂದ್ಬಿಟ್ಟು ಹೇಳ್ತೀವಲ್ಲ, ನಾವು ಯಾವತ್ತು ಬೆಳಗ್ಗೆ ಎದ್ದು ವಿಭೂತಿಯನ್ನು ಧಾರಣೆ ಮಾಡ್ಕೊಂಡು ಹೋಗಬೇಕು. ವಿಭೂತಿ ಅಂತ ಅಂದರೆ ಸತ್ ಚಿತ್ ಅಂತ ಅಂದ್ಬಿಟ್ಟು ಅದರ ಅರ್ಥಗಳು ತುಂಬ ಬರುತ್ತೆ. ಬಟ್ ನಾವು ಇಷ್ಟನ್ನು ತಿಳ್ಕೊಳ್ಳೋಣ, ಸಾಮಾನ್ಯವಾಗಿ ನಾವೆಲ್ಲರೂ ತಿಳ್ಕೊಳ್ಳೋಕೆ ಸಾಧಾರಣವಾಗಿ ಸಿಂಪಲ್ ಆಗಬೇಕಲ್ಲ, ಸಿಂಪಲ್ ವೇ. ವೀರಶೈವ ಲಿಂಗಾಯತರಿಗೆ ಭೂಷಿತವಾದಂಥ ತಿಲಕ ಅನ್ನೋ ರೀತಿಯಲ್ಲಿ ನಾವು ವಿಭೂತಿ ಧಾರಣೆ ಮಾಡಬೇಕು. ವಿಭೂತಿ ಧಾರಣೆ ನಮ್ಮ ಈ ಕಡೆ ನಮ್ಮ ಕೊಳ್ಳೇಗಾಲ ಸೈಡ್ ಈ ಕಡೆಗೆಲ್ಲ ಹೊಟ್ಟೋಗ್ಬಿಟ್ರೆ ಅಣೆಯ ನಿಮ್ಗೆ ಹೇಳ್ತಾರಲ್ಲ, ಯಾನಪ್ಪ ಈಗ ಅಲ್ಲಿಗೆ ಹೋಗಿದ್ದೆ ಕಯ್ಯ ಅನೂರ್ಗೆ ನಮ್ಮ ಅಕ್ಕನ ಮನೆಗೆ ಬೆಳಗ್ಗೆ ಎದ್ದು ವಿಭೂತಿ ಹಾಕೊಂಡು ಹೊಂಟ್ಬಿಟ್ನ, ಅಲ್ಲಿಂದ ಇಲ್ಲಿಂದ 16 ಜನ ಇದ್ದರು, ಯಾರು ಅಟ್ಗೆ ಹೋದ್ರು ಹಣೆ ಅಲ್ಲಿ ಊಟ ಮಾಡ್ಕೊಂಡು ಬಂದ್ಬಿಡು, ಅಲ್ಲಿ ಊಟ ಮಾಡ್ಕೊಂಡು ಬಂದ್ಬಿಡು, ಸಾಂಜ್ ಗಂಟೆ ಸಾಯಿಸ್ಬಿಟ್ರು ಕಯ್ಯ ಅಂತಾರೆ. ಹೌದಲ್ವಾ? ಯಾಕಂದ್ರೆ ವಿಭೂತಿ ಧರಿಸಿದೀವಿ ಅಂದರೆ ಎಲ್ಲ ಆಗೋಗಿದೆ, ಅವ್ರ ಊಟ ತಿಂಡಿ ಎಲ್ಲ ಮುಗಿದೋಗಿದೆ ಅಂತ. ಬಟ್ ಅದು ಏನೇ ಆಗಲಿ, ಅದು ತಮಾಷೆಗೆ ಹೇಳಿದೆ. ಬಟ್ ನಾವು ಬೆಳಿಗ್ಗೆ ಎದ್ದು ವಿಭೂತಿ ಧಾರಣೆ ಮಾಡಿಕೊಂಡ್ರೆ ಈ ಭೂತ ಪ್ರೇತ ಪಿಶಾಚಿ ಅನ್ನೋದು ಇದೆಲ್ಲ, ಈ ಮಾಟ ಮಂತ್ರ ಮಾಡಿಸ್ಬಿಟ್ರು, ದಾಟ್ಬಿಟ್ಟೆ ನಾನು, ಮೊಟ್ಟೆ ಹೊಡೆದಿದ್ರು, ಕೋಳಿ ಹೊಡೆದು, ಇವ್ಯಾವೂ ಬರಲ್ಲ. ವಿಭೂತಿ ಧರಿಸಿದರೆ ಕಳೆಯುವುದು ಭವರೋಗ ಅಂತ, ವಿಭೂತಿ ಚಿನ್ನ ಚಿನ್ನವಯ್ಯ ಅಂತ ನಮಗೆ ಲಾಂಛನವಾಗಿ ಕೊಟ್ಟಿದ್ದಾರೆ ಅವರು. ವಿಭೂತಿಯನ್ನು ಲಾಂಛನವಾಗಿ ಕೊಟ್ಟಿದ್ದಾರೆ, ಇಷ್ಟಲಿಂಗವನ್ನು ನಮ್ಮ ರಕ್ಷಣೆಗಾಗಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಬಸವಣ್ಣನವರು ಎಷ್ಟು ವಿಚಾರವಂತರು, ಎಷ್ಟು ಇದು ಅಂತ ಅಂದರೆ, ಅವರು ನೀವು ಎಲ್ಲ ಈಗ ಊರಿನಲ್ಲಿ ಯಾವ್ದಾದ್ರು ದೇವರಮ್ಮನ ಒಕ್ಲವರು ಒಂದು ದೇವಸ್ಥಾನ ಕಟ್ಬಿಟ್ರು ಅಂದರೆ ಚಾಮುಂಡೇಶ್ವರಿ ಒಕ್ಲವರು ಎದ್ಬಿಡ್ತಾರೆ, ಮಹದೇವೇಶ್ವರನ ಒಕ್ಲವ್ರು ಮಹದೇಶ್ವರನ ದೇವಸ್ಥಾನ ಮಾಡ್ಬಿಟ್ರ ಅಂದರೆ ಬಸವೇಶ್ವರನ ಒಕ್ಲವ್ರು ಬಸವೇಶ್ವರನ ಮಾಡೋಕ್ಕೆ ಸ್ಟಾರ್ಟ್ ಆಗೋಯ್ತಾರೆ, ಅವ್ರಿಗಿಂತ ಏನು ಕಮ್ಲ ಅಂತ ಅಂದ್ಬಿಟ್ಟು. ಅವರು ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ ಅಂತ ಅಲ್ಲಿಯೇ ಇದು. ಮತ್ತು ಅಂದಿನ ಕಾಲದಲ್ಲಿ ಕೆಳಮಟ್ಟದ ಜನರಿಗೆ ಪ್ರವೇಶ ಇರಲ್ಲ, ಗರ್ಭಗುಡಿಗಾಗಲಿ ದೇವಸ್ಥಾನಕ್ಕಾಗಲಿ. ಈಗಲೂ ನಮ್ಮ ಕೆಲವು ಕಡೆ ಆಗಲ್ಲ, ಬದ್ನಾಳು ಇಲ್ಲೆಲ್ಲ ಸುಮಾರು ಕೇಸ್ಗಳಾಗಿತ್ತಲ್ಲ. ಸೊ ಹಾಗಾಗಿ ಅವರ ಪ್ರವೇಶ ಇಲ್ಲ ಅಂತ ಅಂದಾಗ ಇವರು ದೀನ ದಲಿತರ ಕೆಳವರ್ಗದವರನ್ನು ಉದ್ಧಾರ ಮಾಡಬೇಕು, ಸಮಾನತೆಯನ್ನು ತಗೊಂಬರ್ಬೇಕು ಅಂತ ಸಮಾನತೆಯ ಅಧಿಕಾರರಾಗಿ ಜನ್ಮ ತಾಳು ಬರ್ತಾರೆ ಅವರು. ಸೊ ಬಂದ ನಂತರ ಇವರು ತಮ್ಮ ವಿದ್ಯಾಭ್ಯಾಸವನ್ನು ಬಸವನ ಬಾಗೇವಾಡಿಯಲ್ಲಿ ಮುಗಿಸಿ ಅಲ್ಲಿಯ ಕಲ್ಯಾಣ ಪಟ್ಟಣದ ಬಿಜ್ಜಳ ಮಹಾರಾಜನ ಸ್ಥಾನದಲ್ಲಿ ಪ್ರಧಾನಮಂತ್ರಿಯ ಹುದ್ದೆಯನ್ನು ಧಾರಣೆ ಮಾಡ್ಕೋತಾರೆ. ಹುಟ್ಟುತ್ತವಿಂದ ಇದುವರೆಗೆ ಅಳ್ತಾನೆ ಇದೆ, ತಾಯಿ ಹಾಲನ್ನ ಕುಡಿತಾ ಇಲ್ಲ ಅಂತ ಹೇಳಿದ್ರು. ವಚನದ ರೂಪದಲ್ಲಿ.
ಸಂಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದಂ ಭವಂ ಭವಾನಿ ಸಹಿತಂ ನಮಾಮಿ. ಗುಣಾತೀತಕಾಂತಂ ಪರಬ್ರಹ್ಮ ಶಾಂತಂ ಸುವಿದ್ಯಾಧಿದೇವಂ ಭವಾರಣ್ಯಧಾಮಂ ಉಮಾಕಾಂತಧೀಶಂ ಜರಾಜನ್ಮನಾಶಂ ಸ್ವಯಂ ಜ್ಯೋತಿಲಿಂಗಂ ನಮೋ ಇಷ್ಟಲಿಂಗಂ ಮಹಾದೇವದೇವಂ ಮಹಾಪಾಪನಾಶಂ ಚಿದಾಭಸ್ಮಲಿಂಗಂ ನಮೋ ವಿಶ್ವನಾಥಂ ನಮೋ ಶ್ರೀ ವಿಶ್ವಜ್ಯೋತಿ ಬಸವೇಶ್ವರ ಲಿಂಗವೇ ನಮಃ.
ಸಾಕ್ಬಿಡಿ, ನಡೀತದೆ. ಯಾವ ಅಧ್ಯಕ್ಷ ಕೊಡು.
ಅವ್ರಿಗೆ ಕೊಡಿ.
ನಿಮ್ಮ ಹೆಸರು? ನಿಮ್ಮ ಹೆಸರು? ಅಲಂಕಾರ.
ಬೆಂಗಳೂರು ಬಸವಧರ್ಮ ಕೇಂದ್ರ ವತಿಯಿಂದ ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದೀವಿ. ಹಾಗೂ 42ನೇ ಒಂದು ಮಹಾಮನೆ ಕಾರ್ಯಕ್ರಮ, ನಿತ್ಯ ಕಲ್ಯಾಣ ಕಾರ್ಯಕ್ರಮವನ್ನು ನಮ್ಮ ತುಮ್ಲಾ ಗ್ರಾಮದಲ್ಲಿ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮವನ್ನು ಅಧ್ಯಕ್ಷರು ಸರ್
ಮಹೇಶ್.
ಇಲ್ಲ ಇಲ್ಲ, ಅವ್ರು ಹೇಳ್ಬಿಡಿ, ಶ್ರೀಧರ ಅಂತ ಹೇಳ್ಬಿಡಿ, ಶ್ರೀಧರ ಅಂತ ಹೇಳ್ಬಿಡಿ.
ನಿಮ್ಮ ಹೆಸರು ಹೇಳ್ತಾರೆ.
ಇಲ್ಲ, ಅವ್ರು ಹೇಳ್ಬಿಡಿ ಸ್ವಾಮಿ, ಅವ್ರಿಗೆ ಸ್ವಲ್ಪ ಒಡನಾಟ ಜಾಸ್ತಿ ಅವ್ರಿಗೆ.
ನಿಮ್ಮ ಹೆಸರು ಹೇಳಿ ಅಣ್ಣ.
ಮಹೇಶ್ ಅಧ್ಯಕ್ಷ ಮಹೇಶ್ ಅವರು ಕಾರ್ಯಕ್ರಮವನ್ನು ವಹಿಸಿಕೊಂಡಿರ್ತಕ್ಕಂಥ ಅವರಿಗೆ ಪ್ರಾರ್ಥನೆ ಶರಣಾರ್ಥಿಗಳು.
ಹಾಂ,
ಕುತ್ಕೊಳ್ಳಿ, ನೀವು ಕುತ್ಕೊಳ್ಳಿ ಮಹೇಶ್ ಅವರು.
ಕುಂತ್ಕೊಂಡು ಕೇಳ್ತಾ ಇರೋದು ಕಣ ನಿಮ್ಮ ಹೆಸರು.
ಬಸವನ ಮೂರ್ತಿಯೇ ಹೇಳಿ, ಜ್ಞಾನಕ್ಕೆ ಮೂಲ ಬಸವನ ಕೀರ್ತಿಯೇ, ಜ್ಞಾನಕ್ಕೆ ಮೂಲ ಬಸವ ಬಸವ ಎಂಬುದೇ ಭಕ್ತಿ ಕಾಣ ಪ್ರಬಲಿಸಿದ್ದ ಮಲ್ಲಿಕಾರ್ಜುನ ಮನದೇವ ಕುಲದೇವ ಎನಗೆ ನಿಮ್ಮವರವಯ್ಯ ಮನಮಿಸಲು ಮನಮಿಸಲು ನಯನಮಿಸಲು ಎನ್ನ ಹೆನ್ನ ಕೂಡಲ ಸಂಗಮ ದೇವ ನಿಮ್ಮ ಶರಣಂಗೆ ಜಯ ಗುರು ಬಸವೇಶ್ವರ ಶರಣಾರ್ಥಿಗಳು ವಿಶ್ವಧರ್ಮಕ್ಕೆ ಜಯವಾಗಲಿ, ಸಕಲ ಜೀವಾಂತರಿಗೂ ಲೇಸಾಗಲಿ, ಲಿಂಗ ಧರ್ಮಕ್ಕೂ ಶುಭವಾಗಲಿ, ಭಕ್ತಿ ಬಸವಣೆ ಕುಸುವಾಸನೆ ಶರಣಾರ್ಥಿ ಹಾಕಿ ಕಟ್ ಮಾಡಿ ಆಯೋಜಿಸಿ ಈ ತುಮ್ಲಾ ಗ್ರಾಮದಲ್ಲಿ ಅಧ್ಯಕ್ಷರು ಮತ್ತು ಈ ಮನೆ ಎಲ್ಲ ಯಾರು ಒಳಗೆ ಆಚೆ ಹೋಗಬಾರ್ದು.
ಮೂರ್ತಿಯೇ, ಜ್ಞಾನಿಕ ಮೂವರ, ಬಸವನ ಕೀರ್ತಿಯೇ, ಜ್ಞಾನಕ್ಕೆ ಮೂವರ, ಬಸವ ಬಸವ ಎಂಬುದೇ ಭಕ್ತಿ ಕಾಣ ಪ್ರಬಲಿದ್ದ ಮಲ್ಲಿಕಾರ್ಜುನ ಮನದೇವ ಕುಲದೇವ ಉದ್ಬುದೆಂಬೆಯ ಮಡಿಸಲು ಮರಿಸಲು ನಯನಿಸಲು ಎನ್ನ ಕೂಡಲ ಸಂಗಮ ದೇವ ಶರಣಂಗೆ ಜೈ ಗುರು ಬಸವೇಶ್ವರ ಶರಣಾರ್ಥಿ ವಿಶ್ವಧರ್ಮಕ್ಕೆ ಜಯವಾಗಲಿ, ದಿವಸ ಗಲಿ.
ಎಲ್ಲ ಎಲ್ಲ ಮಹಾಮನೆ ಕಾರ್ಯಕ್ರಮಕ್ಕಿಂತ ಯಾರು ಆಚೆ ಹೋಗಬಾರ್ದು. ನಮ್ಮ ಧರ್ಮದಲ್ಲಿ ಒಂದು ಇದೆ, ಸರಿಯಾ? ಅದರಿಂದ ದಯವಿಟ್ಟು ಒಂದು ಇವತ್ತು ನಾಳೆ ಸಿಗೋದಿಲ್ಲ. ನಮ್ಮ ಸುರೇಶ್ ಅವರು ಭಾಳ ಅದ್ಭುತ ಚೆನ್ನಾಗಿ ಮಾತಾಡ್ತಾರೆ ಬಸವಣ್ಣ ವಿಚಾರ ತಿಳ್ಕೊಬೇಕೆಲ್ಲ. ಅದಕ್ಕೆ ಇಲ್ಲಿ ಅಲ್ಲಿ ನಾವು ಅಲ್ಲಿ ಬಂದು ಬೆಂಗಳೂರು ಬಂದಿದ್ದೀವಿ. ಮಹಾಮನೆ ಕಾರ್ಯಕ್ರಮವನ್ನು ಒಂದು ರಾಜ್ಯ ಮಟ್ಟಿಗೆ ಮಾಡ್ತಿರೋದು. ಇವೆಲ್ಲ ರಾಜ್ಯ ಮಟ್ಟಿಗೆಲ್ಲ ಅವೆಲ್ಲ ಹೋಯ್ತದೆ ಮಹಾಮನೆ ಇಂಥ ಊರಲ್ಲಿ ಮಾಡಿದ್ರು ಅಂತ. ಆದ್ದರಿಂದ ನಾವು ಸಾಮಾಜಿಕವಾಗಿ, ಚಿಂತನವಾಗಿ ಮತ್ತು ಪಾರಮಾರ್ಥಿಕ ಲೌಕಿಕ ಹೇಗಿರಬೇಕು ನಾವು, ಅದ್ರ ಬಗ್ಗೆ ಒಂದು ನಮ್ಮ ಸುರೇಶ್ ಅವರು ಭಾಳ ಚಿಂತನೆ ಮಾಡ್ತಾರೆ. ಅದ್ರ ಬಗ್ಗೆ ನೋಡಿ, ಒಂದು ಕೈ ಹೇಳೋರೆ, ಯಾವತ್ತು ಒಂದು ಮನಸ್ಸಿಗೆ ನಾವು ಸಂಸಾರ ಸಂಸ್ಕಾರ, ದೇಹಕ್ಕೆ ಸಂಸಾರ, ದೇಹ ಬೇರೆ ಮನಸ್ಸೇ ಬೇರೆ, ಪಾರಮಾರ್ಥಿಕ ಲೋಕ ಎರಡೂ ಇರಬೇಕು. ಎರಡೂ ಇದ್ದರೆ ನಮ್ಮ ಜಗತ್ತನ್ನು ಬಾಳ್ಬೋದು. ಅದರಿಂದ ಬಸವಣ್ಣವರೇ ಮತ್ತು ಲೌಕಿಕ ಪಾರ ನೋಡಿ ಅದನ್ನು ಜಗತ್ತು ಗೆದ್ದಿದ್ದಾರೆ ಬಸವಣ್ಣವರು. ಆಗ ನಮಗೆಲ್ಲ ಒಂದು ನಾವೆಲ್ಲ ಪುಣ್ಯ ಮಾಡಿ ಇವತ್ತು ಲಿಂಗವಂತರಾಗಿ ಅಲ್ಲಿ ದೊಡ್ಡ ಧರ್ಮ ಲಿಂಗೋ ಧರ್ಮ. ಆದ್ದರಿಂದ ನಾವು ಒಂದು 10 ನಿಮಿಷ ಮಾತಾಡ್ತಾರೆ ನಮ್ಮ ಶರಣರು, ಅವ್ರ ಬಗ್ಗೆ ಸುರೇಶ್ ಅವರು ಒಂದು ಚಿಂತನೆ ಮಾಡ್ತಾರೆ. ಅದಕ್ಕೆ ತಾವುಗಳು ದಯಮಾಡಿ ಅನುಭವ ಕೊಡಿ ಶರಣರೇ. ನಮ್ಮ ಉಪನ್ಯಾಸಕರಾದ ಶರಣರಾದ ಸುರೇಶ್ ಅವರು ಅವರ ಇವತ್ತು ಒಂದು ಮಹಾಮನೆ ನೃತ್ಯದ ಕುರಿತು ಮಾತಾಡ್ತಾರೆ. ಅದ್ರ ಬಗ್ಗೆ ಅವರು ಶಿವಶರಣರು ಮಾತಾಡ್ತಾರೆ. ಅವರು ಸಹ ನಮ್ಮ ಮಹಾಮನೆ ಪರವಾಗಿ, ನೃತ್ಯಗಳ ಪರವಾಗಿ ಶರಣಾರ್ಥಿಗಳು.
ಶರಣ ಶರಣಾರ್ಥಿಗಳು.
ಈ ಕಾರ್ಯಕ್ರಮಕ್ಕೆ ಎಲ್ಲ ಆಗಮಿಸಿದ ಗ್ರಾಮಸ್ಥರ ಉಪೇಂದ್ರ, ಲೋಕಿ,
ಸಂತು,
ಸಂತೋಷು, ಶ್ರೀ ಪುಟ್ಟ, ಕಿರಣ, ಭರತ್, ರಾಜೇಶು, ಸಿರಿ, ಮಹೇಶು, ರುದ್ರ ಮಹೇಶು ಹಾಗೂ ಮಹೇಶ್ ಶ್ರೀಮತಿ ಅವರ ತಂದೆ ಬಸವಣ್ಣವರಿಗೆ ಎಲ್ಲ ಭಕ್ತಿಯಿಂದ ಸ್ವಾಗತ ಬಯಸುತ್ತೇವೆ ಶರಣಾರ್ಥಿಗಳು.
ಪುಟ್ಟ ಪುಟ್ಟ ಪುಟ್ಟ
ಈಗ ಬಸವಣ್ಣವರಿಗೆ ಒಂದು ಪುಷ್ಪಾರ್ಚನೆ ಹೊಸ ಮೂಲಕವಾಗಿ ಎಲ್ಲಿ ಹೇಳಿ.
ಬಸವನಹಳ್ಳಿ ಸರ್.
ಓಂ ಶ್ರೀ ಹೇಳಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.